ಓಕೆ, ಸಾರಿ, ಆ್ಯಕ್ಚುಲಿ ನನಗೆ ಇದನ್ನು ಲೈವ್ ಡಿಸ್ಕನೆಕ್ಟ್ ಆಯಿತು. ಸೊ ನಾನು ಹೇಳಿದ್ನಲ್ವ ಸ್ವಲ್ಪ ಏನೋ ಇಂಟರ್ನೆಟ್ ಇಶ್ಯೂ ಆಗ್ಬೋದು ಅಂತ. ಸೊ ಇವಾಗ ಮತ್ತೆ ಆ ಇಶ್ಯೂ ಬರಲ್ಲ. ಓಕೆ, ಇವಾಗ ನಾರ್ಮಲ್ ಆಗಿರುತ್ತೆ. ಓಕೆ, ವಾಯ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ವಾಯ್ಸ್ ಕ್ಲಿಯರ್ ಆಗಿದೆ ಅಂದ್ಕೊತೀನಿ. Okay, so Nifty bank Nifty ಒಂದು ಇಂಪಾರ್ಟೆಂಟ್ ಜಾಗದಲ್ಲಿದೆ. ನಾನು ಆಗಲೇ ಫಸ್ಟ್ ಹೇಳಿದೆ. ಸೊ ಇದೊಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ ಅಂತ ನಾವು ನಿನ್ನೆನೇ ಅಂದ್ಕೊಂಡಿದ್ವಿ ಈ ಜಾಗನ. ಓಕೆ, ಸೊ ಇವಾಗ ನಮಗೆ ಇದು ಏನು ತುಂಬ ಇಂಪಾರ್ಟೆಂಟ್ ಲೆವೆಲಲ್ಲಿದೆ. ಸೊ ಅಗೈನ್ ಇದು ಒಂದು ಝೋನ್ ನಿಂತ್ಕೊಂಡಿದೆ. ಆಪ್ಷನ್ ಬೈಯರ್ಸ್ ಈಗ ಬೈ ಮಾಡೋಂಗೆ ಇಲ್ಲ, ಆಪ್ಷನ್ ಸೆಲ್ಲರ್ಸ್ಗಳು, ಓಕೆ, ಆಪ್ಷನ್ ಸೆಲ್ಲರ್ಗಳು ಯಾರ್ಯಾರು ಇರ್ತಾರೆ, ಸೊ ಅವ್ರುಗಳು ನೋಡಿಕೊಂಡು ಸೆಲ್ ಮಾಡಬೇಕಾಗತ್ತೆ. ಸೊ ನನಗೆ ಗೊತ್ತಿಲ್ಲ ಇಂಟರ್ನೆಟ್ಟು ಏನು ಕೈ ಕೊಡ್ತಿದೆಯೋ ಏನೋ ಅನ್ನೋದು.